ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳ್ರಿ. ನಾವಿವತ್ತು ಬಂದಿದ್ದೇವೆ ಕರಜಗಿ ಗ್ರಾಮಕ್ಕೆ. ಇವತ್ತಿಲ್ಲಿ ಸೋಯಾಬೀನನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೋಯಾಬೀನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಅದೇ ಹೊಲದ ರೈತರಿದ್ದಾರೆ, ಅವರು ಯಾವ್ಯಾವ ಥರ ಔಷಧಿಯನ್ನು ಸಿಂಪಡಣೆ ಮಾಡಿದ್ರು, ಯಾವ್ಯಾವ ಥರ ಗೊಬ್ಬರನ ಹಾಕಿದ್ದಾರೆ, ಇದನ್ನು ಸೋಯಾಬೀನ್ ಹಾಕೋದ್ರಿಂದ ಏನು ಲಾಭ ಲಾಭ ಆಗಿದೆ ಅನ್ನೋದನ್ನು ಅದೇ ರೈತರ ಅದೇ ರೈತರನ್ನ ಮಾತಾಡ್ಸ್ಕೊಂತ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಬನ್ನಿ ಆ ರೈತರನ್ನ ಮಾತಾಡ್ಸೋಣ. ಸುಖ ನಮಸ್ಕಾರ ರೀ.
ನಮಸ್ಕಾರ ರೀ.
ಸುಖ, ನಿಮ್ಮ ಹೆಸರೇನು ರೀ?
ರವಿ ಪುಟ್ಟಪ್ಪನವ್ರು.
ನಿಮ್ದು ಯಾವ ಊರಾಗುತ್ತೆ ರೀ?
ಕರಜಗಿ,
ಯಾವ ತಾಲೂಕು ಯಾವ ಜಿಲ್ಲೆ ಆಗುತ್ತೆ ರೀ?
ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು.
ಸೋಯಾಬೀನ್ ಎಷ್ಟು ಎಕರೆ ಹಾಕಿದ್ರಿ?
ಒಂದು ಐವತ್ತು ಎಕರೆ ಹಾಕತ್ರಿ.
ಐವತ್ತು ಎಕರೆ.
ಹಾಂ.
ಮತ್ತು ಏನು ಬೆಳೆ ಮಾಡಿದಿರಿ?
ನಾವು ಗೋವಿನ ಜೋಳ, ಸೋಯಾಬೀನ್, ಹತ್ತಿ, ಅಡಿಕೆ, ಕಬ್ಬು.
ಹಾಂ ರೀ. ಹಾಂ ಹಾಂ ಕಬ್ಬುನ ಹಾಕಿದ್ರಾ?
ಹಾಂ, ಕಬ್ಬು ಐತ್ರಿ.
ಒಟ್ಟ ನಿಮ್ಮ ಜಮೀನು ಎಷ್ಟು ಎಕರೆ ರೀ?
ನೂರ ಇಪ್ಪತ್ತು ಎಕರೆ ಹಾಕವು.
ನೂರ ಇಪ್ಪತ್ತು ಎಕರೆ ಆಗ್ತೈತೆ ರೀ.
ಹಾಂ ಹಾಂ.
ಎಷ್ಟು ಮಂದಿ ರೀ ಸೌಕರ್ ನೀವು ಅಣ್ಣ ತಮ್ಮಗಳು?
ನಾವು ಒಂದು ನಾಲ್ಕು ಮಂದಿ ಅದಾವೆ ರೀ.
ನಾಲ್ಕು ಮಂದಿ.
ಹಾಂ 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 ಹ್ಞೂ ರೀ.
ನೀವು ನಾಲ್ಕು ಮಂದಿ ಕೂಡ ನೂರ ಇಪ್ಪತ್ತು ಎಕರೆ ಮೇಂಟೆನೆನ್ಸ್ ಮಾಡ್ತೀರಿ. ಇವಾಗ ಇದನ್ನ ಸೋಯಾಬೀನ್ ಹಾರ್ವೆಸ್ಟ್ ಮಾಡ್ತಾ ಇದ್ರಲ್ಲ ಸೌಕರ, ಇದು ಎಷ್ಟು ಎಕರೆ ಇದೆ ರೀ ಈ ಹೊಲ?
ಹಾಂ, ಇದು ಆರು ಎಕರೆ ಐತ್ರಿ.
ಆರು ಎಕರೆ ಇದೆ ರೀ.
ಹಾಂ ಹ್ಞೂ ರೀ.
ಬೆಳಗ್ಗೆಯಿಂದ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಾ?
ಹಾಂ, ಬೆಳಗಿಂದ.
ಹೆಂಗೆ ಸೌಕರ ಎಲ್ಲರೂ ಆಳ ಕರ್ಕೊಂಬಂದ್ಬಿಟ್ಟು ಲೇಬರ್ ಕರ್ಕೊಂಬಂದ್ಬಿಟ್ಟು ಕಿಡಿ ಸೀದು ಮಾಡ್ತಾರೆ ರೀ, ಮಿಷನ್ ಹಾಕಿಸ್ತಾರ.
ಹಾಂ ಹೌದು ರೀ. ಹಾಂ ಹೌದು ರೀ.
ಮತ್ತು ನೀವೇನು ಈಗ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಲ್ಲ ಅಂದ್ರೆ ಹೊಲ ಭಾಳ ಐತೆ ಅಂತ ಹೇಳೋಣ?
ಹಾಂ, ಹೊಲ ಭಾಳ ಐತೆ, ಆಳಿನ ಖರ್ಚು ಭಾಳ ಬರುತ್ತೆ.
ಹಾಂ ರೀ. ಆಳಿನ ಖರ್ಚು ಭಾಳ ಬರ್ತೈತಿ.
ಹಾಂ ಹಾಂ ಹಾಂ.
ಅಂದ್ರೆ ಹಾರ್ವೆಸ್ಟ್ ಮಾಡ್ಸಿದ್ರೆ
ಆಳ ಸಿಗಂಗಿಲ್ಲ, ಲೇಬರ್ ಸಿಗಂಗಿಲ್ಲ.
ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ನೇಹಿತರೆ, ಸೋಯಾಬೀನನ್ನು ಹಾರ್ವೆಸ್ಟ್ ಮಾಡುವ ಮಿಷನ್. ಎಷ್ಟು ಕ್ಲೀನಾಗಿ ಸೋಯಾಬೀನ್ ಹಾರ್ವೆಸ್ಟ್ ಮಾಡಿ ಕಾಳುಗಳನ್ನ ಎಲ್ಲ ಒಳಗಡೆ ಎಳ್ಕೊಂಡು ಸಿಪ್ಪೆಗಳನ್ನಷ್ಟೇ ಹೊರಗಡೆ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಸೋಯಾಬೀನನ್ನು ಹಾರ್ವೆಸ್ಟ್ ಮಾಡ್ತಾ ಇದೆ ನೋಡಿ. ಇವರು ಒಂದು ಐವತ್ತು ಎಕರೆ ಸೋಯಾಬೀನ್ ಇದೆ ಅಂತೆ. ಇವರು ಒಂದು ಎರಡು ಹಾರ್ವೆಸ್ಟ್ ಅನ್ನು ತೆಗೆಸಿದ್ದಾರೆ.
ಇವಾಗ ಸೌಕರ್ಯ ನೀವು ಹಾರ್ವೆಸ್ಟ್ ಮಾಡಿಸ್ತಿರಲ್ಲ, ನಿಮ್ಗೆ ಹಾರ್ವೆಸ್ಟ್ ಮಾಡಿಸೋದ್ರಿಂದ ಲಾಭ ಆಗುತ್ತಾ ಏನ್ರಿ?
ಹ್ಞೂ ರೀ.
ಈಗ ಎಲ್ಲರೂ ಇಲ್ಲಿ ಆಳ್ ಕರ್ಕೊಂಡು ಕೇಳಿಸ್ತಾರಲ್ಲ,
ಹಾರ್ವೆಸ್ಟಿಂದನೇ ಲಾಭ ಆಗುತ್ತೆ ರೀ. ಹಾಂ
ಹಾರ್ವೆಸ್ಟಿಂದ ಲಾಭ ಆಗುತ್ತೆ. ಮತ್ತೆ ನಿಮ್ದು ಹೊಲ ಭಾಳ ಐತೆ ಅಂತಾರಲ್ಲ ಸೌಕರ್ಯ, ಹಂಗಾಗ್ಬಿಟ್ಟು ನೀವು ಹಾರ್ವೆಸ್ಟ್ ಕಟಾವು ಹಾರ್ವೆಸ್ಟ್ ಕಟಾವು ಮಾಡ್ತೀರಿ.
ಹಾಂ ಹಾಂ, ಹಾರ್ವೆಸ್ಟ ಮಾಡ್ತೇವೆ ರೀ. ಹಾಂ, ಆಳು ಸಿಗಂಗಿಲ್ಲಲ್ಲ,
ಆಳ್ ಅಂದರೆ ಆಳಿನ ಅಭಾವ ಭಾಳ ಇದೆ.
ಆಳಿನ ಅಭಾವ ಭಾಳ ಐತೆ.
ಆದ್ರೂ ನಿಮ್ಮ ಹೊಲದಲ್ಲೇ ಆಳು ಇದ್ದಾವೆ, ಅಲ್ಲೆಲ್ಲೆಲ್ಲೇ ಇದು ಮಾಡ್ತಾ ಇದ್ದಾರೆ ಸೌಕರ್ಯ ಅವರು.
ಹಾಂ ಹೌದು ರೀ.
ಅಂದರೆ ಈ ಬಿದ್ದಿದ್ದ ಸೋಯಾಬೀನನ್ನು ಆರಿಸಿ ಅಂತ ಬರ್ತಾರೆ ರೀ.
ಹಾಂ, ಆರ್ಸ್ಕೊಂತ ಬರ್ತಾರೆ. ಹಾಂ ಹಾಂ
ಅಂದರೆ ಕಾಯಂ ನಿಮ್ಮ ಹೊಲದಲ್ಲಿ ಒಂದು ಹತ್ತು ಇಪ್ಪತ್ತಾಳು ಇದ್ದೇ ಇರ್ತಾವೆ ರೀ ದಿನ.
ಹಾಂ, ಇದ್ದೇ ಇರ್ತಾವೆ ರೀ ಕಾಯಂ.
ಒಂದು ನೂರ ಇಪ್ಪತ್ತು ಎಕರೆ ಜಮೀನು ಅಂತೀರಿ.
ಹಾಂ ಹ್ಞೂ ರೀ, ಇರ್ತಾವೆ ರೀ, ಇರ್ತಾರೆ ರೀ.
ಹಾಂ ರೀ. ಇದಕ್ಕೆ ಯಾವ ಟೈಮ್ನ್ಯಾಗ ಸೋಯಾಬೀನನ್ನು ಬಿತ್ತೀರಿ ಸೌಕರ್ಯ ನೀವು?
May May June.
May end ಅಥವಾ ಜೂನು?
ಹಾಂ, ಜೂನ್ ಒಂದನೇ ವಾರ.
ಜೂನ್ ಒಂದನೇ ವಾರದಾಗ.
ಹಾಂ, ಒಂದನೇ ವಾರ.
ಇದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ವರ್ಷ ಆದರೂ ನೀವು ಜೂನಲ್ಲೇ ಬಿತ್ತಿದ್ದೀರಿ.
ಹಾಂ, ಜೂನಲ್ಲೇ ಬಿತ್ತು.
ಎಷ್ಟು ತಿಂಗಳು ಹಾರ್ವೆಸ್ಟ್ ಬರ್ತೀರಿ ಸೌಕರ್ಯ ಇದು?
ಇದು ಮೂರು ತಿಂಗಳಿಗೆ, ಮೂರು ನೂರ ಹತ್ತು ದಿವಸ ರೀ, ನೂರು ದಿವಸ ಹಿಂಗೆ ತೊಂಬತ್ತು ದಿವಸ.
ಮೂರು ತಿಂಗಳು ಹಾರ್ವೆಸ್ಟ್ ಬರ್ತೈತಿ. ಹಾಂ ಹಾಂ ಬರ್ತೈತೆ. ಅಂತ ಮೂರಿಂದ ಮೂರುವರೆ ತಿಂಗಳಿಗೆ ಹಾರ್ವೆಸ್ಟ್ ಬರ್ತದೆ.
ಹಾಂ, ಮೂರು ಮೂರು
ಅಂದ್ರೆ ಯಾವ್ಯಾವ ಥರ ಮೇಂಟೆನೆನ್ಸ್ ಮಾಡಿದ್ರೆ, ಅಂದ್ರೆ ಯಾವ ಥರ ಬಿತ್ತೋ ಹೊತ್ನಾಗ ಯಾವ ಗೊಬ್ಬರ ಹಾಕ್ತೀರಿ?
ಬಿತ್ತೋ ಹೊತ್ನ್ಯಾಗ ಡಿ ಎ ಪಿ ಡಿ ಎ ಪಿನ ಹಾಕಿದ್ದೀವಿ ರೀ.
ಹಾಂ ಹಾಂ ರೀ.
ಹಾಂ,
ಅದಕ್ಕೆ ಏನು ಎಷ್ಟು ಎಕರೆಗೆ ಒಂದು ಚೀಲ ಹಾಕ್ತಿರೋ ಎರಡು ಚೀಲ ಹಾಕ್ತೀರಿ?
ಒಂದು ಒಂದೂವರೆ ಚೀಲ ಹಾಕಿ. ಹಾಂ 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 ಹ್ಞೂ.
ಎಕರೆಗೆ ಒಂದು ಒಂದೂವರೆ ಚೀಲ ಹಾಕ್ತೀರಿ. ಮತ್ತು ಇದಕ್ಕೆ ಮತ್ತೆ ಎಷ್ಟು ದಿವಸ ಆದ್ಮೇಲೆ ಮತ್ತೆ ಎಣ್ಣೆ ಗೊಬ್ಬರ ಹಾಕ್ತೀರಿ? ಹುಟ್ಟಿದ ಮೇಲೆ ಒಂದೇ ಗೊಬ್ಬರ, ಒಂದೇ ಯೂರಿಯಾ ಗೊಬ್ಬರ.
ಹುಟ್ಟಿನ ಒಂದು ಯೂರಿಯಾ ಗೊಬ್ಬರ ಹಾಕಿರಿ. ಹಾಂ, ಯೂರಿಯಾ ಅಷ್ಟೆ.
ಮತ್ತು ಹಿಂಗೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಟಾನಿಕ್ ಹತ್ತು ಇಪ್ಪತ್ತಾರು ಹದಿನೈದು ಹಾಕಲ್ರಿ?
ಹಾಂ, ಟಾನಿಕ ಅವನ್ನ ಇದ್ರಾಗ ಹೊಡೆದೇವು ರೀ, ಸ್ಪ್ರೇಯರ್. ಹಾಂ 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 ಹಾಕಿರ್ತೇವೆ ರೀ ಇದ್ರಾಗ ಸ್ಪ್ರೇಯರ್ ಇದು.
ಸ್ಪ್ರೇಯರ್ದು ಹಾಕಿರ. ಈ ಹತ್ತು ಇಪ್ಪತ್ತಾರು ಇದನ್ನ ಹಾಕಲ್ರಿ ಪೊಟ್ಯಾಶ್ ಅದು
ಹಾಂ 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 ವಾಟರ್ ಸೋಯಬಲ್.
ಸ್ಪ್ರೇಯರ್ನೇ ಹಾಕ್ತೀರಿ? ಹಾಂ ಹಾಂ ಹ್ಞೂ ರೀ.
ಹಾಂ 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 ಮತ್ತು
ವಾಟರ್ ಸೋಲ್ಯೂಬಲ್ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ತೀರಿ ನೀವು. ಮತ್ತು ಎಣ್ಣೆ ಗೊಬ್ಬರ ಏನಾರು ಹಾಕ್ತೀರಿ ಇದಕ್ಕೆ?
ಇಲ್ಲ ಇಲ್ಲ ರೀ, ಎಣ್ಣೆ ಗೊಬ್ಬರ ಇಲ್ಲ, ಇಲ್ಲ, ಒಂದೇ ಗೊಬ್ಬರ.
ಎಣ್ಣೆ ಗೊಬ್ಬರ ಏನು ಹಾಕೋದಿಲ್ಲ. ಇದು ಎಡೆ ಕುಂಟೆ ಏನೋ ಎಷ್ಟು ಹೊಡ್ತೀರಿ?
ಒಮ್ಮೆ ಎರಡು ಸಲ ಹೊಡ್ ಹಾಂ, ಎರಡು ಸಲ ಹೊಡ್.
ಎರಡು ಸಲ ಎಡೆ ಕುಂಟೆ ಹೊಡ್ತೀರಿ. ಅಂದ್ರೆ ಹುಲ್ಲು ಗಿಲ್ಲೆಲ್ಲ ಭಾಳ ಆಗತ್ತೇನ್ರಿ ಇದು?
ಹಾಂ, ಹುಲ್ಲೇನು ಭಾಳ ಇಲ್ಲ, ಕಡಿಮೆ.
ಹಾಂ,
ಒಮ್ಮೆ ಹೊಡೆದಿದ್ವಿ, ಮತ್ತೊಮ್ಮೆ ಹೊಡೆದೇವು ರೀ ಎರಡು ಸಲ.
ಕಳೆನಾಶಕ ಅದೇನು ಹೊಡೆದಿಲ್ಲ ನೀವು?
ಕಳ್ನ್ಯಾಸ್ಕ್ ಹೊಡೆದಿಲ್ಲ ರೀ.
ಹೌದಾ?
ಹಾಂ
ಅಂದ್ರೆ ಹೊಲ ಲೇಬರ್ ನಿಮ್ಮ ಹತ್ತು ಹದಿನೈದು ಆಳು ಇದ್ದೇ ಇರ್ತಾವಲ್ಲ, ಸ್ವಲ್ಪ ಲೇಬರ್ ಸ್ವಚ್ಛ ಮಾಡ್ಕೊಂತಾನೆ ಇರ್ತಾರೆ ರೀ.
ಹಾಂ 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 ಸ್ವಚ್ಛ ಮಾಡ್ಕೊಂತ.
ನೀವೀಗ ಇದನ್ನು ಸೋಯಾಬೀನ್ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಿ. ಇಲ್ಲಿ ಇಲ್ಲಿ ಇದು ಎಷ್ಟು ಎಕರೆ ರೀ?
ಇದು ಆರು ಎಕರೆ ರೀ.
ಇದು ಆರು ಎಕರೆ. ಮತ್ತು ಬೇರೆ ಬೇರೆ ಕಡೆ ಹಾಕಿದ್ರೆ ಐವತ್ತು ಎಕರೆ ಹಾಕಿಂದ್ರಲ್ಲ, ಬೇರೆ ಬೇರೆ ಕಡೆ ಇದ್ರ.
ಹಾಂ ಆರು. ಹಾಂ ಹಾಂ ಐವತ್ತು ಎಕರೆ ಬೇರೆ ಬೇರೆ ಹಾಕಿವಿ. ಹಾಂ,
ಇದು ಸೋಯಾಬೀನ್ ಹಾಕೋದ್ರಿಂದ ಹೆಂಗೆ ನಮ್ಮ ರೈತರಿಗೆ ಲಾಭ ಆಗುತ್ತೆ ರೀ?
ಹನ್ನೆರಡು ಕ್ವಿಂಟಲ್ ಹಿಂಗೆ ಬಂದರೆ ಲಾಭ ಆಗುತ್ತೆ.
ಅಂದ್ರೆ ಹನ್ನೆರಡು ಕ್ವಿಂಟಲ್ ಮೇಲೆ ಬಂದ್ರೆ ಲಾಭ ಆಗ ಹ್ಞೂ
ಹಾಂ, ಮೇಲೆ ಬಂದರೆ ಲಾಭ ಆಕತ್ತೆ. ಇವು ಎಂಟು ಒಂಬತ್ತು ಬಂದರೆ ಕಡಿಮೆ ಲಾಭ ಆಗತ್ತೆ. ಹಾಂ,
ಕಡಿಮೆ ಲಾಭ ಲಾಭ ಆಗುತ್ತೆ ರೀ. ನೀವು ಯಾವ್ಯಾವ ಬೆಳೆ ಮಾಡ್ತಂದ್ರಲ್ಲ, ಒಟ್ಟು ಯಾವ ಎಷ್ಟು ಥರದ ಬೆಳೆ ಮಾಡ್ತೀರಿ?
ಗೋ ಗೋವಿನ ಜೋಳ, ಸೋಯಾಬೀನ್, ಕಬ್ಬು, ಇವು ಅಡಿಕೆ.
ಹ್ಞೂ ಹ್ಞೂ ಅಡಿಕೆ ಅಡಿಕೆ ಎಷ್ಟು ಎಕರೆ ಮಾಡಿದಿರಿ?
ಹಾಂ, ಅಡಿಕೆ ಒಂದು ಎಂಟು ಎಕರೆ ಐತೆ ರೀ ಈಗ.
ಕಬ್ಬು ರೀ?
ಕಬ್ಬು ಒಂದು ಹತ್ತು ಎಕರೆ.
ಕಬ್ಬು ಹತ್ತು ಎಕರೆ ಮಾಡಿದಿರಿ.
ಹಾಂ ಹಾಂ
ಕಬ್ಬು ಹೆಂಗೆ ಎಕರೆಗೆ ಎಷ್ಟು ಟನ್ ಮಟ್ಟ ಬರುತ್ತೆ ರೀ?
ಕಬ್ಬು ಮೂವತ್ತೈದು ನಲ್ವತ್ತು ಟನ್ ತನಕನ ಬರುತ್ತೆ.
ನಲ್ವತ್ತು ಟನ್ ಕಬ್ಬು ಬರ್ತದೆ.
ಹಾಂ,
ಎಷ್ಟು ವರ್ಷದಿಂದ ಸೌಕರ್ಯ ನೀವು ಮಿಷನ್ ಹಾರ್ವೆಸ್ಟ್ ಮಾಡ್ತಾ ಇರೋದು?
ಈಗ ಐದಾರು ವರ್ಷ ಆತು ರೀ.
ಐದಾರು ವರ್ಷ ಆತ್ರ.
ಹಾಂ ಹಾಂ, ಲೇಬರ್ಲೇ ಮಾಡ್ತೀವಿ.
ಮೊದಲೆಲ್ಲ ಲೇಬರೆಲ್ಲ ಇದು ಮಾಡಿದ್ರ? ಹ್ಞೂ ಹ್ಞೂ ಸತಿ
ಹಾಂ, ಖರ್ಚು ಭಾಳ ಬರ್ತೈತೆ ರೀ ಇದ್ರಾಗ, ಒಟ್ಟು ಸ್ವಲ್ಪ ವೇಸ್ಟ್ ಆಕತ್ತೆ.
ಖರ್ಚು ಕಮ್ಮಿ ಬರ್ತೈತಿ ಹಾರ್ವೆಸ್ಟ್ ಮಾಡಿಸೋದ್ರಿಂದ.
ಹಾಂ, ಹಾರ್ವೆಸ್ಟ್ ಮಾಡ್ಸೋದ್ರಿ.
ಹೌದ್ರಾ? ಓಕೆ ರೀ. ನಮ್ಗೆ ಇಷ್ಟೊತ್ತನ ಸೋಯಾಬೀನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟರು. ಇದು ನೋಡ್ರಿ, ನಾವು ನೋಡ್ತಾ ಇದ್ದೀವಲ್ಲ, ಇದೇ ಹಾರ್ವೆಸ್ಟ್ ಹಾರ್ವೆಸ್ಟ್ ಹೊಡ್ತಾ ಇದ್ದಾರೆ ಇವರು. ಎರಡು ಹಾರ್ವೆಸ್ಟ್ ಮಿಷನ್ ಬಂದಿದ್ದಾವೆ. ಸೋಯಾಬೀನ್ ಎಲ್ಲ ನೀವು ನೋಡ್ತಾ ಇದ್ದೀರಿ. ಇದನ್ನು ನೋಡಿದ್ರೆ ಎಕರೆಗೊಂದು ಎಂಟು ಕ್ವಿಂಟಲು ಅಥವಾ ಹತ್ತು ಕ್ವಿಂಟಲ್ ಬರ್ಬೋದು ಅಂತ ಅನಿಸ್ತಾ ಇದೆ. ಚೆನ್ನಾಗಿದೆ. ನಮ್ಗೆ ಇಷ್ಟತನ ಸೋಯಾಬೀನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂಥ ರವಿ ಸೌಕರ್ಯ ನಮಸ್ಕಾರಗಳನ್ನು ಹೇಳ್ತಾವ್ರಿ. ನಮಸ್ಕಾರ ಸೌಕರ್ಯ.
ನಮಸ್ಕಾರ.